ಒಂದನ್ನು ಮಾತ್ರ ಕಟ್ ಹಾಕಿರ್ತೀನಿ ನೋಡಿ, ಅದೊಂದು ಹಿಂಸೆ, ಎರಡು ಕಣ್ಣು ಕಾಣ್ತಿಲ್ಲ ಅದಕ್ಕೆ. ಹಾಲು ಕೊಡ್ತಿದೆ, ಪ್ರೆಗ್ನೆಂಟ್ ಆಗಿದೆ ಇದು. ಎರಡು ಕರು ಕೊಡ್ತು. ಇದ್ರ ಮಗನೇ ಅಲ್ಲಿ ಈ ಕಡೆಯಿಂದ ಬಂದಿದ್ದು. ಇದು ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗಿದೆ ಇವನಿಗೆ. ಗುಲಾಬ್ ಅಂತ ಅವರೇ ಹೆಸರಿಟ್ಟಿದ್ರು. ಅಲ್ಲೇ ತೊಗೊಂಬಂದೆ ನಾನು ರಾಜಸ್ಥಾನ್ಗೆ ಹೋಗಿ. ನನ್ನ ತಮ್ಮ ನಾನು ಅವನಿಗೆ ಇಷ್ಟಪಟ್ಟು ಒಂದು ಹಸು, ಅದು ಪ್ರೆಗ್ನೆಂಟೇ ಆಗ್ತಿರ್ಲಿಲ್ಲ, ಪ್ರೆಗ್ನೆಂಟ್ ಆಗಲಿಲ್ಲ, ಅದು ಅದ್ರ ಹಾಲು ಅದೇ ಕುಡಿತಿತ್ತು. ಸೊ ಅವ್ನಿಗೆ ಇಷ್ಟಪಟ್ಟು ತೊಗೊಂಬಂದ ಇದ್ರ ಜೊತೆ ಅವ್ರ ಹತ್ರ. ಅದು ಹಸು ಇಲ್ಲಿ ಬಂದಮೇಲೆ ಎರಡು ಕರು ಕೊಡ್ತು ನಮಗೆ. ಇದು ನ್ಯಾಷನಲ್ ಡೈರಿ ಡೆವಲಪ್ಮೆಂಟಿಂದ ಸರ್ಟಿಫೈಡ್ ಆಗಿದೆ ಈ ಬುಲ್. ಇದು ಹಾಲು ತುಂಬ ಚೆನ್ನಾಗಿ ಕೊಡುತ್ತೆ. ಇವಳು ಸೆವೆನ್ ಮಂತ್ಸ್ ತನಕ ಕೊಡ್ತಾರೆ ಹಾಲು ಇವಳು. ಮಾರ್ನಿಂಗ್ ಒಂದು ಸಿಕ್ಸ್ಟಿ ಲೀಟರ್ಸು, ಈವ್ನಿಂಗ್ ಒಂದು ಸಿಕ್ಸ್ಟಿ ಲೀಟರ್ಸ್ ಸಿಗುತ್ತೆ ಹಾಲು. ಎಷ್ಟು ಸೇಲ್ ಆಗುತ್ತೆ, ಬಯರ್ಸ್ ಇದ್ದಾರೆ, ಬಯರ್ಸ್ ನನ್ನಿಂದ ಇಲ್ಲಿ ಪರ್ಚೇಸ್ ಮಾಡ್ತಿದ್ದಾರೆ ಸ್ವಲ್ಪ ಗೌಶಾಲೆಗಳಲ್ಲವರು. ಓನ್ ಮಾರ್ಕೆಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ದೀರಿ. ಉಡಿ ಮಾರತಳ್ಳಿ ವೈಟ್ ಫೀಲ್ಡ್ ಈ ಕಡೆ ಎಲ್ಲನೂ ನಾವು ಸಪ್ಲೈ ಕೊಡ್ತಾ ಇದ್ದೀರಿ. ಆ್ಯಪ್ ಇದೆ ನಮ್ಮದು, ಕೃಷಿ ಡೈರಿ ಫಾರ್ಮ್ ಅಂತ. ಏನಂದ್ರೆ ಆರ್ಗ್ಯಾನಿಕ್ ನಮ್ಮ ಫಾರ್ಮಲ್ಲಿ ನಾವು ಏನು ಬೆಳೆದಿದ್ದೀರೋ ಅದನ್ನೇ ನಾವು ಫೀಡ್ ಮಾಡಿ ಕೊಡ್ತಾ ಇದ್ದೀನಿ. ಅದಕ್ಕೆ ರಿಸಲ್ಟ್ ಚೆನ್ನಾಗಿ ಬರ್ತಿದೆ. ಮಿಲ್ಕ್ ಹೀಲ್ಡ್ ಜಾಸ್ತಿ ಆಗಿದೆ ಅದು ಕೊಡೋದ್ರಿಂದ. ಸಗಣಿ ಮೇಲೆ ಡೈರೆಕ್ಟ್ ಸನ್ಲೈಟ್ ಬಿದ್ದರೆ ಕಾರ್ಬನ್ ಹೊಟ್ಟೋಗುತ್ತೆ ಇದ್ರೊಳಗಡೆ. ಸೊ ಇದ್ರ ವ್ಯಾಲ್ಯೂ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ಇದು ಒಳಗಡೆನೆ ಹಾಕಿ ಅದ್ರ ಮಗಳೇ ಅದು. ಇದು ಆಲ್ಮೋಸ್ಟ್ ನನಗೆ ಒಂದು ನಾಲ್ಕು ಕರು ಕೊಟ್ಟಿದೆ. ಈಗ ಮತ್ತೆ ಪ್ರೆಗ್ನೆಂಟ್ ಆಗಿದೆ. ಹಾಲು ಕೂಡ ಅಷ್ಟೇ ಕೊಡ್ತಿದೆ ಈ ಎಮ್ಮೆ. ನಂಗೆ ಒಂದು ಟೈಮ್ಗೆ ಏನಿಲ್ಲ ಅಂದ್ರೂ ನನಗೆ ಒಂದು ಸಿಕ್ಸ್ ಟು ಸೆವೆನ್ ಲೀಟರ್ಸ್ ಹಾಲು ಕೊಡ್ತಾಳೆ ಕರು ಬಿಟ್ಟು. ಹಾಲು ಪ್ರೈಸ್ ನನಗೆ ಅಷ್ಟು ಸಿಗ್ತಿಲ್ಲ, ಫುಲ್ ಮೇಂಟೆನೆನ್ಸ್ ಮಾಡೋದಕ್ಕೆ ಅಷ್ಟು ಸಿಕ್ ಕೆ ಎಮ್ ಎಫ್ ಕಡೆಯಿಂದ ಸಿಗ್ತಿಲ್ಲ. ಸ್ವಲ್ಪ ಹಾಲು ಕೆ ಎಮ್ ಎಫ್ ಕೊಡ್ತಾ ಇದ್ದೀನಿ. ಇನ್ಸೂರೆನ್ಸ್ ಕೊಟ್ಟು ಮಾಡಿದ್ದಾರೆ, ಡಾಕ್ಟರ್ ಫೆಸಿಲಿಟೀಸ್ ಕೊಡ್ತಿದ್ದಾರೆ ಅನ್ನೋದು ಒಂದು ಕಾರಣಕ್ಕೋಸ್ಕರ.